Hi guys, good evening. Welcome back to Amulya Ammu YouTube channel.
ಇದು ನನ್ನ ಮೂರನೇ ವಿಡಿಯೋ.
ಈ ವಿಡಿಯೋದಲ್ಲಿ ಬಂದು ನಾನು ನನ್ನ ಹಸ್ಬೆಂಡ್ ಲಾಸ್ಟ್ ಇಯರ್ ಮಾಲ್ಡೀವ್ಸ್ ಟ್ರಿಪ್ಪಿಗೆ ಹೋಗಿದ್ವಿ.
ಆ ಟೈಮಲ್ಲಿ ನಾನು ಸ್ವಲ್ಪ ವೀಡಿಯೋಸ್ನ ಶೂಟ್ ಮಾಡ್ಕೊಂಬಂದಿದ್ದೆ. ಆ ವೀಡಿಯೋಸು ಮತ್ತು ಫೋಟೋಸ್ನ ನೋಡೋಣ ಬನ್ನಿ. ಮತ್ತು ಮಾಲ್ಡೀವ್ಸ್ದು ಜರ್ನಿ ಹೆಂಗಿತ್ತು, ಅಲ್ಲೆಲ್ಲ ಏನೇನು ತಿಂದ್ವಿ, ಆ ಪ್ಲೇಸ್ ಹೆಂಗಿತ್ತು, ಆ ಪ್ಲೇಸ್ನ ಸ್ಪೆಷಾಲಿಟಿ ಏನು, ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ನಾನಿದೇ ಫಸ್ಟ್ ಟೈಮು ಫ್ಲೈಟ್ನಲ್ಲಿ ಟ್ರಾವೆಲ್ ಮಾಡ್ತಿರೋದು. ನನ್ನ ಹಸ್ಬೆಂಡ್ ತುಂಬ ಟೈಮ್ ಹೋಗಿದ್ದಾರೆ. ಅದರಿಂದ ನಾನು ಸ್ವಲ್ಪ ತುಂಬಾ ನರ್ವಸ್ ಆಗಿದ್ದೆ, ಹೇಗಿರುತ್ತೋ ಏನೋ ಅಂತ ಹೇಳಿಬಿಟ್ಟು. ಸ್ಟಾರ್ಟಿಂಗ್ ಸ್ವಲ್ಪ ಸ್ವಲ್ಪ ಭಯ ಅಂತ ಅನ್ನಿಸ್ತು. ಆಮೇಲೆ ಹೋಗ್ತಾ ಹೋಗ್ತಾ ಅಷ್ಟೇನು ಫಿಯರ್ ಫೀಲ್ ಆಗಲಿಲ್ಲ. ಆ್ಯಕ್ಚುಲಿ ನೀವು ಆ ಕೆಳಗಡೆಗೆ ವ್ಯೂ ನೋಡ್ತಿದ್ರೇ ಎಷ್ಟು ಚೆನ್ನಾಗಿದೆ ಅಂತ ಫೀಲ್ ಆಗುತ್ತೆ. ಆಮೇಲೆ ಮೋಡದೊಳಗಡೆ ಹೋಗ್ತಿರೋ ಟೈಮಲ್ಲಂತೂ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅದು. ನೆಕ್ಸ್ಟ್ ಟೂ ಅವರ್ ಜರ್ನಿ ನಂತರ ನಾವು ಆ್ಯಕ್ಚುಲಿ ಮಾಲ್ಡೀವ್ಸ್ನ ರೀಚ್ ಆದ್ವಿ. ಅದು ಲ್ಯಾಂಡಿಂಗ್ ಆಗೋ ಟೈಮಲ್ಲಂತೂ ಸೇಮ್ ಒಂದು ಖಾಲಿ ರೋಡ್ ಥರ ಕಾಣಿಸ್ತಿತ್ತದು, ಬಟ್ ಅದೆಲ್ಲ ಫುಲ್ ನೀರು. ಆ ವ್ಯೂ ಅಂತೂ ತುಂಬಾ ಚೆನ್ನಾಗಿತ್ತು ನೋಡಲಿಕ್ಕೆ. ನೀವೇ ಅಬ್ಸರ್ವ್ ಮಾಡ್ತಿದ್ದೀರಾ, ಈ ಟೂ ಕಲರ್ಸ್ನಲ್ಲಿದೆ ವಾಟರು, ಅದೆಲ್ಲ ಫುಲ್ ಬೀಚು, ತುಂಬಾ ದೊಡ್ಡ ಸಮುದ್ರ. ಅದನ್ನ ನೋಡ್ತಾ ನೋಡ್ತಾ ನಮ್ಮ ಫ್ಲೈಟ್ನಲ್ಲಿ ಇದ್ದವರೆಲ್ಲ ತುಂಬಾ ಕಿರ್ಚಾಡ್ತಿದ್ರು. ಆ ವ್ಯೂ ನೋಡ್ತಿದ್ರೇ ನಿಮಗೆ ಗೊತ್ತಾಗ್ತಿದೆ, ಫುಲ್ ಎಲ್ಲ ಬರೀ ಬ್ಲೂ ಕಲರು. ಆ ವ್ಯೂ ನೋಡ್ತಾ ನೋಡ್ತಾನೇ ಮಾಲ್ಡೀವ್ಸ್ ಏರ್ಪೋರ್ಟ್ಗೆ ಫ್ಲೈಟ್ ಲ್ಯಾಂಡ್ ಆಯಿತು. ಆ ಏರ್ಪೋರ್ಟ್ ವ್ಯೂ ನೋಡ್ತಿದ್ರೇ ತುಂಬ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಇತ್ತು. ಯಾಕೆ ಅಂತ ಅಂದರೆ ಸುತ್ತಲೂ ಕೂಡ ನೀರು, ಮಧ್ಯದಲ್ಲಿ ಆ ಏರ್ಪೋರ್ಟ್ ಇದ್ದಿದ್ದು, ಅದು ಕೂಡ ತುಂಬಾ ಚೆನ್ನಾಗಿತ್ತು. ನಾವು ಸ್ಟೇ ಆಗಬೇಕಾಗಿದ್ದ ಪ್ಲೇಸಿಂದ ಆ airport actually ten to fifteen kilometre ಇದ್ರಿಂದ ನಾವು ಬೋಟ್ನಲ್ಲಿ ಹೋದ್ವಿ. ಬೋಟ್ನಲ್ಲಿ ಹೋಗ್ತಿರ್ಬೇಕಾದ್ರೆ ನೀವೇ ನೋಡ್ತಿದ್ದೀರಾ ಆ ವ್ಯೂ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಆ ವಾಟರ್ ಫೋರ್ಸಿಗಂತೂ, ಆ ಸೌಂಡಿಗಂತೂ ತುಂಬಾ ಚೆನ್ನಾಗಿತ್ತು ಟ್ರಾವೆಲ್ ಮಾಡ್ತಿದ್ರೆ. ಆ ನೀರು ನೋಡಿ ಎಷ್ಟು ಫೋರ್ಸಲ್ಲಿ ಬರ್ತಿದೆ. ಹಿಂದೆಯಿಂದನೂ ಕೂಡ ತುಂಬ ಚೆನ್ನಾಗಿತ್ತು. ಅದೇ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಿತ್ತು ನಮಗೆ. ನೆಕ್ಸ್ಟು ನಾವು ಉಳ್ಕೊಬೇಕಾಗಿರೋ ಪ್ಲೇಸಿಗೆ ರೀಚ್ ಆದ್ವಿ. ವಾಟರ್ ಬಂಗ್ಲಾ ನೋಡಿ ಈ ಥರ ಕಾಣಿಸುತ್ತೆ ಫುಲ್ಲು ದೂರದಿಂದ. ಆ್ಯಕ್ಚುಲಿ ನಾವಿದ್ದದ ಪ್ಲೇಸಲ್ಲಿ ಟ್ವೆಲ್ ಟು ತರ್ಟೀನ್ ಏನೋ ವಾಟರ್ ಬಂಗ್ಲೋಸ್ ಇತ್ತು ಅಂತ ಅನಿಸುತ್ತೆ. ನಾನು ಅಷ್ಟು ಸರಿಯಾಗಿ ಕೌಂಟ್ ಮಾಡಲಿಲ್ಲ. ಬಟ್ ಆ ವ್ಯೂ ನೋಡ್ತಿದ್ರೇ ತುಂಬ ಡಿಫ್ರೆಂಟಾಗಿ ಚೆನ್ನಾಗಿತ್ತಲ್ಲ, ಸೊ ನಾನು ಅದನ್ನೇ ಎಂಜಾಯ್ ಮಾಡ್ತಿದ್ದೆ.
ನಾವು ಟ್ರಾವೆಲ್ ಮಾಡಿದ್ದ ಕಾರಣ ಸ್ವಲ್ಪ ಸುಸ್ತಾಗಿದ್ದರಿಂದ ಅದ್ರ ನೆಕ್ಸ್ಟ್ ಡೇ ಸ್ವಲ್ಪ ಫ್ರೆಶ್ಶಾಗಿ ರೆಡಿಯಾಗಿ ಅಲ್ಲೂ ಸ್ವಲ್ಪ ರೀಲ್ಸು ಮತ್ತು ಫೋಟೋಸ್ ಎಲ್ಲ ತುಂಬ ಜಾಸ್ತಿ ತೊಗೊಂಡೆ ನಾನು. ಆ ವಾಟರ್ ಅಬ್ಸರ್ವ್ ಮಾಡಿ ಆ್ಯಕ್ಚುಲಿ ತುಂಬ ಶೈನಿ ಇತ್ತು ಮತ್ತು ಎರಡು colour like different different colours ಕಾಣಿಸ್ತಿತ್ತು. ಆದ್ದರಿಂದ ಫೋಟೋಸ್ ವೀಡಿಯೋಸ್ ಅಂತೂ ತುಂಬ ಕ್ಲಿಯರಾಗಿ ಕ್ಲಾರಿಟಿಯಾಗಿ ತುಂಬ ಚೆನ್ನಾಗಿ ಬರ್ತಿತ್ತು. ಆದ್ದರಿಂದ ಅದಾದ ನಂತರ ಸ್ವಲ್ಪ ಹಾಗೆ ಅಲ್ಲೇ ಚಿಲ್ ಮಾಡಿ ಮತ್ತೆ ಊಟ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ರೆಸ್ಟೋರೆಂಟ್ಗೆ ಹೋದ್ವಿ. ಅಲ್ಲೂ ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟ್ ಫುಡ್ಸು, ಬಟ್ ನಮಗೆ ಸೆಟ್ ಆಗೋ ಥರ ಯಾವುದೂ ಇರಲಿಲ್ಲ. ಜಸ್ಟ್ ಫ್ರೂಟ್ಸು ಮತ್ತು ಲೈಕ್ ಚಿಕನ್ ಆ ಥರ ತಿಂದ್ಬಿಟ್ಟು ಡೇನ ಕಂಪ್ಲೀಟ್ ಮಾಡಿದ್ವಿ. ಹೇಗೇನಾದರೂ ನೆಕ್ಸ್ಟ್ ಡೇ ಕೂಡ ಸ್ವಲ್ಪ ರೀಲ್ಸು ಹಾಗೆ ಹೀಗೆ ಅಲ್ಲೇ ಸ್ವಲ್ಪ ವಾಕ್ ಮಾಡಿ ಚಿಲ್ ಮಾಡಿ ಮಧ್ಯಾಹ್ನದ ಊಟ ಕೂಡ ಮುಗಿಸಿ ಹಾಗೆ ಸ್ವಲ್ಪ ಹೋಗಿ ರೆಸ್ಟ್ ಮಾಡಿದ್ವಿ. ನೆಕ್ಸ್ಟ್ ಎಗೈನ್ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಈವ್ನಿಂಗ್ ಆಗಿದ್ದ ಕಾರಣ ಹೊರಗೆ ಬಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದು ಮ್ಯೂಸಿಕ್ ಪ್ಲೇ ಆಗ್ತಿತ್ತು ಅಂತ ಅಲ್ಲೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದ್ರ ನೆಕ್ಸ್ಟ್ ಡೇಗೆ ನಾವು ವಾಟರ್ ಬಂಗ್ಲೋಗೆ ಶಿಫ್ಟ್ ಆಗಿದ್ದು. ಅಲ್ಲಿಂದ ಅಂತೂ ತುಂಬ ಹತ್ರದಿಂದ ನೋಡ್ತಿದ್ರೇ ಆ ವಾಟರ್ ನೋಡಿ ಫುಲ್ಲು ಶೈನಿಂಗಾಗಿ ಕಾಣಿಸ್ತಿದೆ, ಡೈಮಂಡ್ ಥರ ಶೈನ್ ಆಗ್ತಿದೆ. ಹಾಗೆ ಸ್ವಲ್ಪ ಎಂಜಾಯ್ ಮಾಡ್ತಾ ಈವ್ನಿಂಗು ಆಗಿದ್ದರಿಂದ ಮತ್ತೆ ಅಗೈನ್ ಫೋಟೋಸು ವೀಡಿಯೋಸ್ ಎಲ್ಲ ತೊಗೊಂಡು ಹಾಗೆ ಚಿಲ್ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಅವತ್ತಿನ ಡೇನ ಕಂಪ್ಲೀಟ್ ಮಾಡಿದ್ವಿ. ನಾವು ಆ್ಯಕ್ಚುಲಿ ಅಲ್ಲಿ ತ್ರೀ ಡೇಸ್ ಸ್ಟೇ ಆಗಿದ್ದಿದ್ದು. ಇದು ನಮ್ಮದು ಲಾಸ್ಟ್ ಡೇ. ರೆಸಾರ್ಟ್ನ ಚೆಕ್ಔಟ್ ಆಗೋಕ್ಕಿಂತ ಮುಂಚೆ ಸ್ವಲ್ಪ ಹಾಗೆ ಜ್ಯೂಸ್ ಕುಡಿದು ಸ್ನ್ಯಾಕ್ಸ್ ತಿಂದು ನೆಕ್ಸ್ಟು ಅಲ್ಲಿಂದ ಹೊರಟ್ವಿ. ಎಗೈನ್ ಏರ್ಪೋರ್ಟ್ಗೆ ನಾವು ಬೋಟಿಂದನೇ ಹೊರಟಿದ್ದು. ಅಲ್ಲಿಂದ ಬರಬೇಕಾದ್ರೂ ಕೂಡ ಆ ವ್ಯೂನ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಏರ್ಪೋರ್ಟ್ ರೀಚ್ ಆದ್ವಿ.
ನೆಕ್ಸ್ಟ್ ಬ್ಯಾಂಗ್ಳೂರ್ ಏರ್ಪೋರ್ಟಿಂದ ಚೆಕ್ಔಟ್ ಆಗಿ ಅಲ್ಲಿಂದ ಹೊರಟ್ವಿ. ನನ್ನ ಹಸ್ಬೆಂಡ್ ಆ್ಯಕ್ಚುಲಿ ತುಂಬ ರೇಗಿಸ್ತಿದ್ದಾರೆ, ಒಂದೇ ಸಾಂಗ್ಗೆ ತುಂಬ ರೀಲ್ಸ್ ಮಾಡಿದೆ ಅಂತ ಹೇಳಿಬಿಟ್ಟು. ಇದಾಗಿತ್ತು ನಮ್ಮ ಮಾಲ್ಡೀವ್ಸ್ನ ಜರ್ನಿ. ಇದೇ ಥರದ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗೋಣ. Bye, take care.